ಬಾಸ್ ಕಾಲ ಮುಗೀತು, ಮ್ಯಾಕ್ಸ್ ಮಾಸಾಟ ಶುರುವಾಯಿತು ಅನ್ನೋ ಸುದ್ದಿ ಹಲ್ಚಲ್ ಎಬ್ಬಿಸಿದೆ. ಬಾಸಿಸಮ್ ಕೇಕ್ ವಿವಾದಕ್ಕೆ ಸಂಬಂಧಿಸಿದಂತೆ ಅಭಿನಯ ಚಕ್ರವರ್ತಿ ಸುದೀಪ್ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಒಬ್ಬ ಹುಡುಗ ಥಿಯೇಟರ್ನಲ್ಲಿ ಒಂದು ಮಾತು ಹೇಳ್ತಾನೆ, ಇವತ್ತಿಂದ ಕಿಚ್ಚ ಬಾಸ್ ಅಂತ ಹೇಳೋದನ್ನ ನಿಲ್ಲಿಸಿ, ಇನ್ಮುಂದೆ ಕಿಚ್ಚ ಮಾಸ್ ಅಂತ ಕರೀರಿ ಅಂತ ಹೇಳ್ತಾನೆ. ಆ ಹುಡುಗನ ಮಾತು ಸುದ್ದಿ ಆಗ್ತದೆ ಅಂತ ನಟ ಸುದೀಪ್ ಹೇಳಿದ್ದಾರೆ. ಯಶ್, ದರ್ಶನ್, ಉಪ್ಪಿ ಹಾಗೂ ಶಿವಣ್ಣ ಎಲ್ಲರೂ ಸೇರಿದಂತೆ ಚಿತ್ರರಂಗ ಅಂತ ನಟ ಸುದೀಪ್ ಹೇಳಿದ್ರು. ನಾವ್ಯಾಕೆ ಯಾಕೆ ಟಾಂಗ್ ಕೊಡ್ಬೇಕು ಅಂತ ಸುದೀಪ್ ಹೇಳಿದ್ದಾರೆ. ಯಶ್, ಶಿವಣ್ಣ, ಧ್ರುವಾಗೆ ಬಾಸ್ ಅಂತ ಕರೆಯೋದಿಲ್ವಾ? ನನಗೂ ದರ್ಶನ್ಗೂ ಏನೂ ಇಲ್ಲ ಅಂತ ಬಾಸಿಸಂ ಚರ್ಚೆಗೆ ನಟ ಸುದೀಪ್ ಕ್ಲಾರಿಟಿ ನೀಡಿದ್ದಾರೆ.
ಒಂದು ಕಲಾವಿದರ ಹೆಸರು ತಗೊಂಡು ಟಾಂಟ್ ಅಂತ ಹೇಳಿದ್ರು. ಯಾಕೆ ಸರ್ ಈಗ ಯಶಿಗೆ ಯಶ್ ಬಾಸ್ ಅಂತ ಕರೆಯಲ್ವಾ, ಧ್ರುವಂಗೆ ಧ್ರುವ ಬಾಸ್ ಅಂತ ಕರೆಯಲ್ವಾ, ಶಿವಣ್ಣ ಬಾಸ್ ಅಂತ ಅನ್ನಲ್ವಾ? ಎಲ್ಲರಿಗೂ ಅವ್ರವ್ರ ಫ್ಯಾನ್ಸ್ಗಳು ಹಾಗೆ ಕರೀತಾರೆ, ಉಪ್ಪಿ ಬಾಸ್ ಅನ್ನಲ್ವಾ?
ದರ್ಶನ್ ಮತ್ತು ನಾನು ಇಬ್ಬರು ಕಷ್ಟಪಟ್ಟು ಮೇಲೆ ಬಂದವರು ಅಂತ ನಟ ಸುದೀಪ್ ಹೇಳಿದ್ದಾರೆ. ನನ್ನ ಫ್ಯಾನ್ಸ್ ಎಲ್ಲಾ ಹೀರೋಗಳ ಸಿನಿಮಾ ನೋಡ್ತಾರೆ. ಕೆಟ್ಟ ಅಹಂಕಾರ ನಮ್ಮಲ್ಲಿ ಇದೆ ಅಂದುಕೊಂಡಿದ್ದೇ ತಪ್ಪು. ನಾನು ನನ್ನ ತಂದೆಗೆ ಬಾಸ್ ಅಂತ ಕರೆಯೋದು, ನೀನಾ ನಾನಾ ಅನ್ನೋದು ಮುಖ್ಯಾನ ಇಲ್ಲ ಚಿತ್ರರಂಗ ಮುಖ್ಯಾನ ಅಂತ ಮ್ಯಾಕ್ಸ್ ಚಿತ್ರದ ಸಕ್ಸಸ್ ಸಭೆಯಲ್ಲಿ ನಟ ಸುದೀಪ್ ಹೇಳಿದ್ದಾರೆ.
ನನಗೂ ದರ್ಶನ್ಗೂ ಏನಿಲ್ಲ ಸರ್, ಬಹಳ ಕಷ್ಟಪಟ್ಟು ಅವರು ಮೇಲೆ ಬಂದಿದ್ದಾರೆ, ಕಷ್ಟಪಟ್ಟು ಪ್ರತಿ ಕಲಾವಿದರು ಬಂದಿದ್ದಾರೆ.
ರೇಣುಕಾಸ್ವಾಮಿ ಕೊಲೆ ಆರೋಪಿ ದರ್ಶನ್ಗೆ ಈಗ ಸುಪ್ರೀಂ ಕೋರ್ಟ್ ಸಂಕಷ್ಟ ಎದುರಾಗಿದೆ. ಜಾಮೀನು ಅರ್ಜಿ ಸಂಬಂಧ ಪೊಲೀಸರು ಮತ್ತೊಂದು ಹಂತದ ಕಾನೂನು ಸಮರಕ್ಕೆ ಮುಂದಾಗಿದ್ದಾರೆ. ಜಾಮೀನು ಪಡೆದ್ರೂ ನೆಮ್ಮದಿ ಇಲ್ಲ, ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದ್ರೂ ಕುಂಟೋದು ತಪ್ತಿಲ್ಲ. ರೇಣುಕಾಸ್ವಾಮಿ ಮರ್ಡರ್ ಆರೋಪಿ ದರ್ಶನ್ಗೆ ಮತ್ತೊಮ್ಮೆ ಢವಢವ ಶುರುವಾಗಿದೆ. ರೆಗ್ಯುಲರ್ ಬೇಲ್ ಮೇಲೆ ಹೊರಗಿರೋ ಕೊಲೆ ಆರೋಪಿ ದರ್ಶನ್ ರಿಲ್ಯಾಕ್ಸ್ ಮೂಡ್ನಲ್ಲಿದ್ದಾರೆ. ಈ ಹೊತ್ತಲ್ಲಿ ದಾಸನ ಜಾಮೀನು ಆದೇಶ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲು ಖಾಕಿ ಸಿದ್ಧತೆ ನಡೆಸಿತ್ತು. ಇದೀಗ ಗೃಹ ಇಲಾಖೆ ಪೊಲೀಸರಿಗೆ ಅಸ್ತು ಎಂದಿದೆ. ಮೇಲ್ಮನವಿ ಸಲ್ಲಿಸುವಂತೆ ಅನುಮತಿ ಪತ್ರವನ್ನ ತನಿಖಾಧಿಕಾರಿ ಹಾಗೂ ಸಂಬಂಧಪಟ್ಟಂತೆ ಪ್ರಾಧಿಕಾರಕ್ಕೆ ರವಾನಿಸಿದೆ. ಆರೋಪಿ ದರ್ಶನ್ ವಿರುದ್ಧ ಪ್ರಬಲ ಕಾನೂನು ಅಸ್ತ್ರ ಪ್ರಯೋಗಿಸಲು ಪೊಲೀಸರು ಸಜ್ಜಾಗಿದ್ದಾರೆ. ರಾಜ್ಯ ಸರ್ಕಾರದ ಪರ ವಾದ ಮಾಡೋದಕ್ಕೆ S P P Prasannakumar on record ವಕೀಲರಾಗಿ, Anil C Nishani special counsel ಆಗಿ ಸಿದ್ಧಾರ್ಥ ಲೂಥ್ರಾ ಅವರನ್ನ ನೇಮಕ ಮಾಡಿದೆ. ಈಗಾಗಲೇ ಎಸ್ಪಿಪಿ ಪ್ರಸನ್ನಕುಮಾರ್ ಸೇರಿದಂತೆ ನುರಿತ ವಕೀಲರ ಜೊತೆ ಪೊಲೀಸರು ಚರ್ಚಿಸಿದ್ದಾರೆ.
ಮರ್ಡರ್ ಆರೋಪಿ ದರ್ಶನ್ಗೆ ಅರೆಸ್ಟ್ ಗ್ರೌಂಡ್ಸ್ ಮೇಲೆ ಬೇಲ್ ಸಿಕ್ಕಿದೆ. ಹೈಕೋರ್ಟ್ನಲ್ಲಾದ ಅಂಶ ಪರಿಗಣನೆಗೆ ತೆಗೆದುಕೊಂಡಿರೋ ಪೊಲೀಸರು ಮೆರಿಟ್ಸ್ ಆಫ್ the case ಮೇಲೆ ದರ್ಶನ್ ಜಾಮೀನು ರದ್ದತಿಗೆ ಮನವಿಯನ್ನ ಮಾಡಲಿದೆ. ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಜಾಮೀನು ರದ್ದಾದ್ರೆ ಕೊಲೆ ಆರೋಪಿ ದರ್ಶನ್ಗೆ ಮತ್ತೆ ಜೈಲೇ ಗತಿಯಾಗಲಿದೆ. ಇತ್ತ ದರ್ಶನ್ ಮಾತ್ರವಲ್ಲ, ಎ ಒನ್ ಪವಿತ್ರ ಗೌಡ, ಲಕ್ಷ್ಮಣ್, ಪ್ರದೋಷ್, ನಾಗರಾಜು ಮತ್ತು ಅನುಕುಮಾರ್ ಜಾಮೀನನ್ನ ಪೊಲೀಸರು ಪ್ರಶ್ನಿಸಲಿದ್ದಾರೆ.